ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಬಿಹಾರ ಚುನಾವಣೆಯ ಫಲಿತಾಂಶ, ಮತಗಟ್ಟೆ ಸಮೀಕ್ಷೆಗಳು ಹೊರಬಂದಿವೆ. ಈ ಮತಗಟ್ಟೆಗಳ ಸಮೀಕ್ಷೆಯ ಪ್ರಕಾರ NDA ಅಧಿಕಾರಕ್ಕೆ ಬರುವುದು ನಿಶ್ಚಿತ. ಸೊ ಇದು ಹೊಸದಲ್ಲ ಅಂತ. ಈ ಚುನಾವಣೆಯ ಎರಡನೆಯ ಹಂತ ಮತದಾನ ಆಗುವ ಹೊತ್ತಿಗೆ NDA ಅಧಿಕಾರಕ್ಕೆ ಬರುತ್ತೆ ಅನ್ನುವ ವಾಸನೆ ಬರೋದಕ್ಕೆ ಪ್ರಾರಂಭ ಆಗಿದೆ. ಇದಕ್ಕೆ ಪೂರಕವಾಗಿ ದೆಹಲಿಯಲ್ಲಿ ಸ್ಫೋಟ ನಡೆದಿತ್ತು. ಈ ಸ್ಫೋಟಗಳೆಲ್ಲ ನಡೆದಾಗ ಯೂಸುವಲಿ ಅದು NDAಗೆ ಮತ್ತು BJPಗೆ ಲಾಭದಾಯಕ ಆಗುತ್ತೆ. ಸ್ಫೋಟ ನಡೆದೇ ಶಾಂತವಾದ ವಾತಾವರಣ ಇದ್ರೆ, ಭಯೋತ್ಪಾದಕ ದಾಳಿ ನಡೀದೇ ಇದ್ರೆ, ಆಗ ಪ್ರತಿಪಕ್ಷಗಳಿಗೆ ಸ್ವಲ್ಪ ಉಸಿರಾಡಿಸ್ಬೋದು ಏನು. ಅದರಿಂದ ಒಂದು ಇಂಥ ಸ್ಫೋಟ, ಭಯೋತ್ಪಾದಕ ಚಟುವಟಿಕೆ ನಡೆದ ತಕ್ಷಣ ಜನ ಮನೆಯಿಂದ ಹೊರಗೆ ಬರ್ತಾರೆ, ತಮ್ಮ ರಕ್ಷಕರು ಯಾರು ಅಂತ ಯೋಚನೆ ಮಾಡ್ತಾರೆ, ಭ್ರಮೆಯಲ್ಲಿ ಮುಳುಗ್ತಾರೆ. ಇವರೇ ನಮ್ಮ ರಕ್ಷಕರು, ಸಂರಕ್ಷಕರು, ನಮ್ಮನ್ನು ಉಳಿಸ್ತಾರೆ ಅಂತ ಮತ ಮಾಡ್ತಾರೆ, ಮತದಾನ ಮಾಡ್ತಾರೆ. ಆದ್ರಿಂದ ಅದು ಪರಿಣಾಮ ಬಿದ್ದೇ ಬೀರುತ್ತೆ. ಹಾಗಿದ್ರೆ ಚುನಾವಣೆಗೂ ಬಾಂಬ್ ಸ್ಫೋಟಕ್ಕೂ ಏನಾದ್ರು ಸಂಬಂಧ ಇದೆಯಾ? ಗೊತ್ತಿಲ್ಲ ನನಗೆ. ಸಂಬಂಧ ಇರುವುದು ಅಂತಂದ್ರೆ ಆಡಳಿತ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಕೇಂದ್ರದಲ್ಲಿರುವ ಆಡಳಿತ ಪಕ್ಷ. ಸೊ ಈ ಮತಗಟ್ಟೆ ಸಮೀಕ್ಷೆ ಏನಿದೆ ಅದು ನಿಜ ಆದ್ರೆ ಅದು ರಾಜಕೀಯವಾಗಿ ಬೀರುವ ಪರಿಣಾಮ ಏನು ಅನ್ನೋದು. ರಾಷ್ಟ್ರ ಮಟ್ಟದಲ್ಲಿ ಏನಾಗುತ್ತೆ ಏನಾಗಲ್ಲ ಅನ್ನೋದು ಬೇರೆ, ಆದರೆ ಕರ್ನಾಟಕದ ಮೇಲೆ ಇದು ಬೀರುವ ಪರಿಣಾಮ ಏನಿದೆ ಅದು ನನಗೆ ಬಹಳ ಮುಖ್ಯ ಅನ್ಸುತ್ತೆ. ಅದ್ರ ಬಗ್ಗೆ ಮಾತನಾಡಬೇಕು. ಅದಕ್ಕಿಂತ ಮೊದಲು ಬಿಹಾರದ ಬಗ್ಗೆ ಹೇಳಬೇಕು. ನಿತೀಶ್ ಕುಮಾರ್ ಕಳೆದ 2 ದಶಕಗಳಿಂದ ಬಿಹಾರದಲ್ಲಿ ಏನು ಮಾಡಿದ್ರು ಬಿಟ್ಟರೋ ಗೊತ್ತಿಲ್ಲ. ದೇಶದಲ್ಲಿ ಅತಿ ಹೆಚ್ಚು ಸೇತುವೆಗಳು ಕುಸಿದಿದ್ದು ಬಿಹಾರದಲ್ಲಿ. ಅದಾದ ನಂತರ ಗುಜರಾತ್. ಕಟ್ಟಿರುವ ಸೇತುವೆಗಳು ಜೀ ಅಂತ ಕುಸಿತವೆ. ಪ್ರಧಾನಿ ನರೇಂದ್ರ ಮೋದಿಯವರು ಇನ್ಯಾರೋ ಬಂದು ಅದು ಉದ್ಘಾಟನೆ ಮಾಡದ ಕೆಲವೇ ದಿನಗಳಲ್ಲಿ ಸೇತುವೆಗಳು ಉರುಳಿದ್ದಿದೆ. ಆದ್ರೆ ಜನರಿಗೆ ಅದು ಮುಖ್ಯ ಅಲ್ಲ. ಜನ ಇಂಥದ್ರ ಬಗ್ಗೆ ಆಲೋಚನೆ ಮಾಡಲ್ಲ. ಜನರಿಗೆ ಭಾಷಣ ಅಂದ್ರೆ ಇಷ್ಟ, ಮಾತು ಅಂದ್ರೆ ಇಷ್ಟ, ಛದ್ಮವೇಷ ಸ್ಪರ್ಧೆ ಅಂದ್ರೆ ಇಷ್ಟ. ನಾವೆಲ್ಲ ನಾಟಕ ಸಿನಿಮಾ ನೋಡಿ ಇಷ್ಟಪಡೋರು ನೋಡಿ. ನಾವು ನಾಟಕ ಮಾಡೋರ್ನ ಕಂಡ್ರೆ ಇಷ್ಟ, ನಟಿಸುವವ್ರನ್ನ ಕಂಡ್ರೆ ಇಷ್ಟ ಅಲ್ವಾ? ನಟಿಸುವವ್ರನ್ನ ನಾವು ಯಾವಾಗಲೂ ಇಷ್ಟಪಡ್ತೀವಿ, ವಾಸ್ತವವಾಗಿರೋರ್ನಲ್ಲ. ನಮ್ಗೆ ಬಣ್ಣಗಳಿಷ್ಟ, ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲ. ಸೊ ಆದ್ರಿಂದ ಒಂದು ಈ ಚುನಾವಣೆ ಫಲಿತಾಂಶದ ಬಗ್ಗೆ ಬರ್ತೀನಿ. ಈ ಫಲಿತಾಂಶದ ಈ ಮತಗಟ್ಟೆ ಸಮೀಕ್ಷೆಗಳು ನಿಜ ಆದರೆ ಇದು ಕರ್ನಾಟಕದ ಮೇಲೆ ಯಾವ ಪರಿಣಾಮ ಬೀರುತ್ತೆ? ಇದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಮೇಲೆ ಇದು ಯಾವ ಪರಿಣಾಮ ಬೀರುತ್ತೆ, ಇಂಡಿಯಾ ಒಕ್ಕೂಟದ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅನ್ನೋದು ಮುಖ್ಯ ಅನಿಸುತ್ತೆ. ಒಂದು, NDA ಅಧಿಕಾರಕ್ಕೆ ಬಂದರೆ ಆಗ ಇಂಡಿಯಾ ಒಕ್ಕೂಟ ಇದೆಯಲ್ಲ, ಅದು ಶಕ್ತಿಯನ್ನು ಕಳ್ಕೊಳ್ಳುತ್ತೆ. ಸತತ ಸೋಲು, ಆ ಸೋಲಿಗೆ ಕಾರಣಗಳೇನೇ ಇರಲಿ, ಅಲ್ಲಿ ಒಂದು ಮತ ಪೆಟ್ಟಿಗೆಯ ಒಳಗಡೆ ಏನಾಗುತ್ತೆ, ಮತದ ಪಟ್ಟಿಯಲ್ಲಿ ಏನಾಗುತ್ತೆ, ಇಂತಹ ಅಂಶಗಳಿವೆ. ಅದನ್ನು ನಾನೀಗ ಚರ್ಚೆ ಮಾಡೋದಕ್ಕೆ ಸಮಯನೂ ಅಲ್ಲ, ಸಂದರ್ಭನೂ, ಅದನ್ನು ಮಾಡಲ್ಲ ನಾನು. ಆದರೆ ಈ ಚುನಾವಣೆಯಲ್ಲಿ NDA ಗೆದ್ದ ತಕ್ಷಣ ದುರ್ಬಲಗೊಳ್ಳುವುದು NDA, Congress will suffer ಅಂತ. ಯಾವ ರೀತಿ ಸಫರ್? ಕಾಂಗ್ರೆಸ್ ಹೈಕಮಾಂಡ್ ದುರ್ಬಲಗೊಳ್ಳುತ್ತೆ ಅಂತ. ಯಾವಾಗಲೂ ಯಾವುದೇ ರಾಜಕೀಯ ಪಕ್ಷಕ್ಕೆ ಜಯ ಅನ್ನುವುದು ಶಕ್ತಿಯನ್ನು ಕೊಡುತ್ತೆ. ಅದು ವಿಟಮಿನ್ ಇದ್ದಾಗೆ, ಆ ವೈಟಮಿನ್ನಿಂದಾಗಿ ಪ್ರಬಲವಾಗುತ್ತೆ. ಸೋಲು ತಕ್ಷಣ ದುರ್ಬಲವಾಗ್ತಾ ದುರ್ಬಲ ಆಗ್ತಾ ಹೋಗುತ್ತೆ. ಸೊ ಆದ್ರಿಂದ ಈ ಚುನಾವಣೆಯಲ್ಲಿ ಒಂದೊಮ್ಮೆ ಇಂಡಿಯಾ ಒಕ್ಕೂಟ ಸೋತ್ರೆ ಕಾಂಗ್ರೆಸ್ ದುರ್ಬಲ ಆಗುತ್ತೆ. ಕಾಂಗ್ರೆಸ್ ದುರ್ಬಲ ಆದರೆ ಲಾಭ ಯಾರಿಗೆ, ನಷ್ಟ ಯಾರಿಗೆ? ಕರ್ನಾಟಕದ ದೃಷ್ಟಿಯಿಂದ ಯೂಸ್ವಲಿ ಕಾಂಗ್ರೆಸ್ ಹೈಕಮಾಂಡ್ ಯಾವಾಗೆಲ್ಲ ಪ್ರಬಲ ಆಗಿದೆಯೋ ಆಗೆಲ್ಲ ರಾಜ್ಯ ರಾಜಕಾರಣದಲ್ಲಿ ಅವರು ತೆಗೆದುಕೊಳ್ಳುವ ತೀರ್ಮಾನಗಳಿವೆಯಲ್ಲ, ಅದು ಅಹಂಕಾರದಿಂದ ಕೂಡಿರುವಂತಹದ್ದು. ನನಗೆ ನಾನೇ, ನೀವು ಲೆಕ್ಕ ಇಲ್ಲ ಅಂತ ಸ್ಥಳೀಯ ನಾಯಕತ್ವವನ್ನ ಮೆಟ್ಟುವುದಕ್ಕೆ, ಹತ್ತಿಕ್ಕುವುದಕ್ಕೆ ಕಾಂಗ್ರೆಸ್ ಸತತವಾಗಿ ಕೆಲಸ ಮಾಡ್ತಾನೆ ಬಂದಿದೆ. ಯಾವಾಗ ಅದು ಪ್ರಬಲವಾಗಿದ್ದ. ದುರ್ಬಲ ಇದ್ದಾಗ ಕಾಂಗ್ರೆಸ್ ಹೈಕಮಾಂಡ್ಗೆ ಭಯ ಶುರುವಾಗುತ್ತೆ. ಅಯ್ಯೋ ಏನಪ್ಪ ಸೋತ್ವಿ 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 ಮುಂದೇನು ಅಂತ. ಆವಾಗ ವಾಸ್ತವದಲ್ಲಿ ಡ್ರಾಸ್ಟಿಕ್ ಆದ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕೆ ಹೈಕಮಾಂಡ್ ಹೆದರುತ್ತೆ, ತಗೊಳಕ್ ಹೋಗಲ್ಲ. ಸೊ ನೀವು ಅದನ್ನ ನಾನು ಬಹಳ ಸಂದರ್ಭದಲ್ಲಿ ಹೇಳಿದ್ದೀನಿ. ನೀವು ರಾಜಸ್ಥಾನ್ ಮತ್ತು ಮಧ್ಯಪ್ರದೇಶದ ರಾಜಕಾರಣವನ್ನ ಅಲ್ಲಿ ಕಾಂಗ್ರೆಸ್ ತೆಗೆದುಕೊಂಡ ತೀರ್ಮಾನವನ್ನು ನೋಡ್ಬೋದು. ತಾನು ಕೊಟ್ಟ ಮಾತನ್ನೇ ಉಳಿಸ್ಕೊಳ್ಳಿಲ್ಲ. ಅದೇ ರೀತಿ ಈಗ ಈ 14ನೇ ತಾರೀಕೇನು ಫಲಿತಾಂಶ ಬರುತ್ತೆ, ಬಂದ ಮೇಲೆ ಮತಗಟ್ಟೆ ಸಮೀಕ್ಷೆ ನಿಜ ಆದರೆ ಆಗ ಕರ್ನಾಟಕದಲ್ಲಿ ಈ ಅಧಿಕಾರ ಹಂಚಿಕೆ ಪ್ರಶ್ನೆ ಇದೆಯಲ್ಲ, ಆ ಪ್ರಶ್ನೆ ಇನ್ನಷ್ಟು ಜಟಿಲಗೊಳ್ಳುತ್ತೆ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ತಕ್ಷಣ ಯಾವುದೇ ತೀರ್ಮಾನ ತೆಗೆದುಕೊಳ್ಳಲ್ಲ. ಯಾಕೆಂದ್ರೆ ಕಾಂಗ್ರೆಸ್ಸಿಗಿರುವ ಸಮಸ್ಯೆ ಅಂದ್ರೆ ಏನು, ಈಗ ಕಾಂಗ್ರೆಸ್ ಬೇಸ್ ಏನಿದೆ ಅದು ಅಹಿಂದಾದ ಮೇಲೆ ಇದೆ.
ಅದೇ ಹಿಂದುಳಿದ ವರ್ಗದ ಜನ ಸಮುದಾಯವನ್ನ ರಾಹುಲ್ ಗಾಂಧಿ ಟಾರ್ಗೆಟ್ ಮಾಡ್ತಿದ್ದಾರೆ, ಅವ್ರನ್ನೇ ಗುರಿಯಾಗಿಸಿಕೊಂಡು ರಾಜಕಾರಣ ಮಾಡ್ತಿದ್ದಾರೆ. ಅವ್ರು ಬೇಕು, ಅವ್ರ ಬೆಂಬಲ ಬೇಕು ಅನ್ನೋ ಕಾರಣಕ್ಕಾಗಿ. ಅದಕ್ಕೆ ಜಾತಿ ಗಣತಿಯನ್ನು ಅವ್ರು ಸಪೋರ್ಟ್ ಮಾಡಿದ್ದು ಎಲ್ಲ ಇದೇ ಕಾರಣಕ್ಕಾಗಿ. ಸೊ ಆದ್ರಿಂದ ಈಗ ಒಂದು NDA ಅಧಿಕಾರಕ್ಕೆ ಬರುವ ಮೂಲಕ ದುರ್ಬಲಗೊಳ್ಳುವ ಕಾಂಗ್ರೆಸ್ ಕರ್ನಾಟಕದ ಮಟ್ಟಿಗೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳಕ್ಕೆ ಹೋಗಲ್ಲ. ಯಾಕಂದ್ರೆ ಅವರಿಗೆ ಸಿದ್ದರಾಮಯ್ಯ ಶಕ್ತಿ ಗೊತ್ತಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವುದಕ್ಕೆ ಸಂಘಟನೆಯನ್ನ DK Shivakumar ಮಾಡಿದ್ರು ಕೂಡ ಅದರ ಹಿಂದಿನ ಶಕ್ತಿ ಅಥವಾ ಬೆನ್ನೆಲುಬು ಅಹಿಂದ ರಾಜಕಾರಣವೇ ಆಗಿದೆ. ಇದರ ಜೊತೆ ಗ್ಯಾರಂಟಿ ಯೋಜನೆಗಳು ಕೂಡ. ಸೊ ಈ ಒಂದು ಪರಿಸ್ಥಿತಿಯಲ್ಲಿ ದೇಶದ ಒಬ್ಬ ಪ್ರಬಲ ಅಹಿಂದ ನಾಯಕನನ್ನ ಅವರು ಮುಟ್ಟುವುದಕ್ಕೆ ಹೋಗಲ್ಲ. ಹೋದ್ರೆ ಅದು ಬೂಮ್ರ್ಯಾಂಗ್ ಆಗುತ್ತೆ, ಮತ್ತೆ ಕಾಂಗ್ರೆಸ್ ಸುಧಾರಿಸಿಕೊಳ್ಳುವುದೇ ಕಷ್ಟ. ಹಾಗಿದ್ರೆ ಬಿಹಾರ ಚುನಾವಣಾ ಫಲಿತಾಂಶ ಸಿದ್ದರಾಮಯ್ಯನವರಿಗೆ ಜೀವದಾನವನ್ನು ಕೊಡುತ್ತಾ, ಸಿದ್ದರಾಮಯ್ಯನವರು 5 ವರ್ಷ ಅಧಿಕಾರದಲ್ಲಿ ಪೂರ್ಣಗೊಳಿಸುವಂತೆ ಮಾಡುತ್ತಾ? 5 ವರ್ಷ ಅಂತ ಹೇಳಕ್ಕಾಗಲ್ಲ, ಹೇಳೋದು ಸಾಧ್ಯ ಇಲ್ಲ, ರಾಜಕಾರಣದಲ್ಲಿ ಭವಿಷ್ಯ ಹೇಳಕ್ಕಾಗಲ್ಲ. ಆದ್ರೆ ತಕ್ಷಣ ಮಟ್ಟಿಗೆ ಸಿದ್ದರಾಮಯ್ಯನವರಿಗೆ ವರದಾನವೋ ಜೀವದಾನವೋ ಸಿಗುತ್ತೆ ಅಂತ. ಅಂದ್ರೆ ಸಿದ್ದರಾಮಯ್ಯನವರಿಗೆ ಜೀವದಾನ ವರದಾನ ಸಿಕ್ತು ಅಂತಾರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಯೋದಕ್ಕೆ. What will DK Shivakumar will do ಅಂತ. DK Shivakumar ಈಗಲೇ ಅವ್ರಿಗೆ ಅನಿಸಿರ್ಬೋದು, ತಕ್ಷಣ ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲ್ಲ ಅಂತ ಅನ್ಸಿರ್ಬೋದು. ಅದರಿಂದ ಅವರು ಆಡಿರುವ ಮಾತಿನಲ್ಲಿ ಸ್ವಲ್ಪ ಬದಲಾವಣೆ ಇದೆ ಅಂತ. ನವೆಂಬರ್ ಕ್ರಾಂತಿಯ ಬಗ್ಗೆ ಕೇಳಿದಾಗ ಅವ್ರು ಮೊನ್ನೆ ದೆಹಲಿಯಿಂದ ಬಂದಾಗ ಅವ್ರು ಹೇಳಿದ್ದು ಕುತೂಹಲಕರವಾದದ್ದು. ಅವ್ರು ಹೇಳಿರುವ ಮಾತು ಬಹಳ ಕುತೂಹಲಕರವಾದದ್ದು. ನವೆಂಬರ್ ಕ್ರಾಂತಿ ಇಲ್ಲ, ಡಿಸೆಂಬರ್ ಕ್ರಾಂತಿ ಇಲ್ಲ, ಜನವರಿ ಕ್ರಾಂತಿ ಇಲ್ಲ, ಕ್ರಾಂತಿ 2028ರಲ್ಲಿ. ಅಂದ್ರೆ 2028ರವರೆಗೆ ಕಾಯುವ ಮನಸ್ಥಿತಿ ಅವರಿಗೆ ಬಂದಿದೆಯಾ? ಕಾಯೋದಕ್ಕೆ ಸಿದ್ಧರಾಗಿದ್ದಾರೆ ಅಥವಾ ಇದು ಕೂಡ ಅವರ ಗೇಮ್ ಪ್ಲಾನ್ನ ಒಂದು ಭಾಗವೇ? ಅದು ಹೀಗೂ ಇರ್ಬೋದು, ಹಾಗೂ ಇರ್ಬೋದು, ಹೀಗೆ ಅಂತ ಹೇಳಕ್ಕಾಗಲ್ಲ. ಗೇಮ್ ಪ್ಲಾನು ಇರ್ಬೋದು. ಯಾಕಂದ್ರೆ ಅವರ ಸ್ಟ್ರಾಟಜಿ ಇದೆಯಲ್ಲ, ಅವರು ಪಕ್ಷದ ಶಿಸ್ತನ್ನ ತಾವು ಮೀರುವುದಿಲ್ಲ ಅನ್ನೋದನ್ನ ಆಗಾಗ ಆಗಾಗ ಸಾಬೀತುಪಡಿಸ್ತಾ ಹೋಗ್ತಾರೆ. ಆದ್ರೆ ಅದೇ ಸಂದರ್ಭದಲ್ಲಿ ಅವರು ಹೈಕಮಾಂಡ್ಗೆ ಏನ್ ಹೇಳ್ಬೇಕೋ ತಮ್ಮ ಬೇಡಿಕೆಯನ್ನು ಹೇಳ್ತಾರೆ. ನಾನು ಕೆಲಸ ಮಾಡಿದ್ದೀನಿ, ನನಗೆ ಕೊಡಿ, ನಿಮ್ಮ ಕೂಲಿ ಕೊಡಿ ಅಂತ ಕೇಳ್ತಾರೆ. ಅದರಿಂದ ಹಾಗಿದ್ರೆ ಈಗೇನ್ ಮಾಡಬಲ್ಲರು? ಕಾಂಗ್ರೆಸ್ ಹೈಕಮಾಂಡ್ ದುರ್ಬಲ ಆದ್ರೆ ಅವು ಏನು ಮಾಡ, ಕಾಂಗ್ರೆಸ್ಸಿಗೆ ಹೈಕಮಾಂಡ್ಗೆ ಎರಡು ರೀತಿ ಇದೆ. ಒಂದು, ಸಿದ್ದರಾಮಯ್ಯನವರ ಜನ ಬೆಂಬಲವೂ ಬೇಕು, DK Shivakumar ಅವರ ಸಂಪನ್ಮೂಲವೂ ಬೇಕು. ಎರಡನ್ನೂ ಬಿಡುವ ಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಇರಲ್ಲ.
ಸೊ ಸಂಪನ್ಮೂಲಕ್ಕಾಗಿ ಡಿ.ಕೆ. ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಕ್ ಹೊರಟ್ರೆ ಆವಾಗ ಅಹಿಂದ ಶಕ್ತಿ ಬಲ ಏನಿದೆ ಅದನ್ನ ಕಳ್ಕೊಬೇಕಾಗತ್ತೆ. ಮತ್ತೆ ಅದು ನೀವು ಪಕ್ಷನಿಷ್ಠೆ ಇನ್ನೊಂದು ಅದನ್ನೆಲ್ಲ ಇಲ್ಲಿ ಮಾತಾಡಕ್ಕಾಗಲ್ಲ. ಸಿದ್ದರಾಮಯ್ಯ ಹೀಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳೋದಕ್ಕೂ ಆಗಲ್ಲ. ಆದ್ದರಿಂದ ಇದು ಒಂದು ರೀತಿಯಲ್ಲಿ ತಂತಿಯ ಮೇಲಿನ ನಡಿಗೆ ಅಂತ. ಅದರ ಜೊತೆಗೆ ನಾವು ಸಿದ್ದರಾಮಯ್ಯನವರು 15ನೇ ತಾರೀಕು ದೆಹಲಿಗೆ ಹೋಗ್ತಿದ್ದಾರೆ. ರಾಹುಲ್ ಗಾಂಧಿ ಅವರ ಭೇಟಿಗೆ ಅವಕಾಶವನ್ನು ಕೋರಿದ್ದಾರೆ. ಭೇಟಿ ಅವಕಾಶ ಸಿಗುತ್ತೋ ಇಲ್ವೋ ಇನ್ನೂವರೆಗೂ ಕನ್ಫರ್ಮ್ ಆಗಿಲ್ಲ. ಆದ್ರೆ ಅದಾದ ಮೇಲೆ ಮೋಸ್ಟ್ಲಿ ಈ ಚುನಾವಣೆ ಎಲ್ಲಿ ಏನು ಇಂಡಿಯಾ ಒಕ್ಕೂಟ ಸೋತ್ರೆ ರಾಹುಲ್ ಗಾಂಧಿ ಅವರು ಮಾತನಾಡುವ ಮನಸ್ಥಿತಿಯಲ್ಲಿ ಇರ್ತಾರೆ ಎಲ್ಲ ಗೊತ್ತಿಲ್ಲ. ಅದ್ರ ಜೊತೆಗೆ ಅವರು ವಿದೇಶ ಪ್ರವಾಸವನ್ನ ಹಮ್ಮಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 15, 16ಕ್ಕೆ ಹೋದ್ರೆ ಅವ್ರೇನೋ 22, 24ರ ನಂತರ ಬರ್ತಾರೆ. ಅಂದ್ರೆ ನವೆಂಬರ್ನಲ್ಲಂತೂ ಏನೂ ಆಗಲ್ಲ, ಡಿಸೆಂಬರ್ ಕಷ್ಟ. ಅದು ಓವರ್ ಆಲ್ ಆಗಿ ಕಾಂಗ್ರೆಸ್ ಹೈಕಮಾಂಡ್ನ ಮನಸ್ಥಿತಿಯ ಮೇಲೆ ತೀರ್ಮಾನ ಆಗುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಶಕ್ತಿಯುತ ಆಗುತ್ತಾ ದುರ್ಬಲ ಆಗುತ್ತಾ ಅನ್ನೋದು 14ನೇ ತಾರೀಕು ಸಂಜೆ ಹೊತ್ತಿಗೆ ಗೊತ್ತಾಗುತ್ತೆ. ದುರ್ಬಲ ಆದರೆ ಅವರ ಆಟ ಬೇರೆ ಇರುತ್ತೆ, ಪ್ರಬಲವಾದರೆ ಅದರ ಆಟ ಬೇರೆ ಇರುತ್ತೆ. ಆವಾಗ ಆಟ ಏನಿದೆ ಅದು ಯಾರು ಚೆಕ್ಮೇಟ್ ಆಗುತ್ತೆ, ಯಾರು ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ಕಾಂಗ್ರೆಸ್ ರಾಜಕಾರಣ ಕಾಂಗ್ರೆಸ್ ಹೈಕಮಾಂಡ್ನ ಮನಸ್ಥಿತಿಯ ಮೇಲೆ ತೀರ್ಮಾನ ಆಗುತ್ತೆ. ಆದ್ರಿಂದ ಅದು ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಮೇಲೆ, ಸರ್ಕಾರದ ಮೇಲೆ ಪರಿಣಾಮ ಬೀರೇ ಬೀರುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ಮೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.